ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋ ಏನಂತಂದ್ರೆ, ನಾ ಲಿಸ್ಟಲ್ಲಿ ತೋರಿಸ್ತಾ ಇರೋ ಎಲ್ಲ ಫ್ರೂಟ್ಸು ಮತ್ತು ವೆಜಿಟೇಬಲ್ಸ್
ಒಂದು ಫ್ಯಾಮ್ಲಿ ಬೇಕಾಗೋಷ್ಟು ಬೆಳೆಯೋಕ್ಕಾಗತ್ತಾ?
ಯಾಕಾಗಲ್ಲ ರೀ, ಬರ್ರಿ ನಾನು ತೋರಿಸ್ತೀನಿ ಬರ್ರಿ. ನಾನು ಎಲ್ಲನೂ ಬೆಳೆದಿದ್ದೀನಿ ಇವತ್ತು ಟೆರೆಸ್ ಮೇಲೆ. ನಿಮಗೆ ಕಂಪ್ಲೀಟ್ ಈ ವಿಡಿಯೋದಲ್ಲಿ ಒಂದೊಂದು ಪ್ಲ್ಯಾಂಟ್ಸು ಕೂಡ ನಾನು ತೋರಿಸ್ತೀನಿ. ಯಾವುದ್ಯಾವ್ದು ಆಲ್ರೆಡಿ ನನಗೆ ತರಕಾರಿ ಬರ್ತಾ ಇದೆ ಮತ್ತು ಫ್ರೂಟ್ಸ್ ಬರ್ತಾ ಇದೆ ಅನ್ನುವಂಥದ್ದು ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ತೋರಿಸ್ತಾ ಇದ್ದೀನಿ. ಸೊ ನೀವು ಕೂಡ ಮಾಡ್ಬೋದು. ಒಂದು ಫ್ಯಾಮಿಲಿಗೆ ಎಷ್ಟು ಬೇಕೋ ಅಷ್ಟು ವೆಜಿಟೇಬಲ್ಸು ಮತ್ತು ಫ್ರೂಟ್ಸನ್ನು ನಮ್ಮ ಮನೆ ಟೆರೆಸ್ ಮೇಲೆ ಬೆಳೆಯೋಕ್ಕಾಗತ್ತೆ. ಅದನ್ನೆಲ್ಲನೂ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಮರಿಲಾರ್ದೆ ವ್ಯೂ ಆದ ತಕ್ಷಣ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಎಲ್ಲರಿಗೂ ಶೇರ್ ಮಾಡಿರಿ, ಲೈಕ್ ಮಾಡಿರಿ.
ಸೊ ಇವಾಗ ನೀವು ವಿಡಿಯೋದಲ್ಲಿ ನೋಡ್ತಿರ್ಬೋದು, ಇದು ಬನಾನಾ ಪ್ಲ್ಯಾಂಟ್ಸು ನಾನು ಊರಿಂದ ತಂದಿದ್ದೆ. ಸೊ ಆ್ಯಕ್ಚುಲಿ ತರಬೇಕಾದ್ರೆ ಯಾವುದೂ ಲೀಪ್ ಏನಿರಲಿಲ್ಲ, ಬಟ್ ಇವಾಗ ಚೆನ್ನಾಗಿ ಬಂದಿದೆ. ಸೊ ನೆಕ್ಸ್ಟ್ ಪ್ಲ್ಯಾಂಟು ನಿಂಬೆಹಣ್ಣು. ಇದರಲ್ಲಿ ಏನಿಲ್ಲ ಅಂದರೂ ನನಗೆ ಒಂದು 8 to 9 ನಿಂಬೆ ಹಣ್ಣು ಕಾಯಿ ಬರ್ತಾ ಇದೆ ಆಲ್ರೆಡಿ. ಸೊ ಇನ್ನೂ ಹಣ್ಣಾಗಿಲ್ಲ, ಬಟ್ ಫ್ರೂಟ್ಸ್ ಮಾತ್ರ ಸ್ಟಾರ್ಟ್ ಆಗಿದೆ. ಅದರ ಹಿಂದ್ಗಡೆ ಇರೋದು ಕುಂಬಳಕಾಯಿ. ಆಮೇಲೆ ನೆಕ್ಸ್ಟು ಸೊ ಎಲ್ಲ ಪಾಟ್ಸಲ್ಲಿ ಒಂದೊಂದು ಟೊಮೆಟೊ ಗಿಡ ಇದೆ ನನ್ನದರಲ್ಲಿ. ಆಮೇಲೆ ಅದರ ಜೊತೆಗೆ ದಂಟು ಅಂತೀವಲ್ಲ, ರಾಜಗಿರಿ ಪಲ್ಯ, ಅದು ಈಗ ನೋಡ್ತಾ ಇರ್ಬೋದು. ಅದರ ಜೊತೆ ಜೊತೆಗೆ ನಾನು ಮೆಣಸಿನ ಗಿಡ ಮತ್ತು ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು ಆ ಥರ ಹಾಕಿದ್ದೀನಿ. ಈ ಬದನೆ ಗಿಡ ಇದೆಯಲ್ಲ, ಆಲ್ಮೋಸ್ಟ್ ನನಗಿಲ್ಲ ಅಂದರೂ ಒಂದು 5 kg ಬದನೆಕಾಯಿ ಕೊಟ್ಟಿದೆ ಒಂದು ತಿಂಗಳಲ್ಲಿ. ಈ ಥರದ್ದು ಒಂದು 3 ಬದನೆ ಗಿಡ ಇದೆ ನನ್ನ ಹತ್ರ. ಆಮೇಲೆ ಟೊಮೆಟೊ ಗಿಡ ನೋಡಿ, ಇದು ಆಲ್ಮೋಸ್ಟ್ ಆಲ್ರೆಡಿ ಸುಮಾರು ಕೊಟ್ಟಿದೆ. ಇದು ಇನ್ನೂ ನ್ಯೂ ಪ್ಲ್ಯಾಂಟ್ ಸ್ಟಾರ್ಟ್ ಆಗಿದೆ. ತುಂಬ ಪವರ್ಫುಲ್ಲಾಗಿ ಪ್ಲ್ಯಾಂಟ್ಸ್ ಬಂದಿದೆ ಇದು. ನೆಕ್ಸ್ಟ್ ಒಂದು ಚೆರಿ ಗಿಡ ಇದೆ ಇಲ್ಲಿ, ಚೆರಿ ಫ್ರೂಟ್ಸ್ ಅಂತೀವಲ್ಲ ಅದು. ಆಮೇಲೆ ಟೊಮೆಟೊ ಇದೆ. ನೆಕ್ಸ್ಟ್ ತೋರಿಸ್ತಾ ಇರೋದು ಅವರೇ ಬಳ್ಳಿ, ಇದು ಇನ್ನು ಸ್ಟಾರ್ಟ್ ಆಗಬೇಕು ಕಾಯಿ. ನೆಕ್ಸ್ಟ್ ಇಲ್ಲಿ ಕರಿಬೇವು ಮತ್ತು ಪಾಲಕ್ ನೀವು ನೋಡ್ಬೋದು, ಇದು ಜವಾರಿ ಕರಿಬೇವು. ಆಮೇಲೆ ಇಲ್ಲಿ ಕುಂಬಳಕಾಯಿ ಬಳ್ಳಿ ನೋಡ್ತಾ ಇದ್ದೀರಾ ನೀವು, ಒಂದು 2 to 3 ಬಳ್ಳಿ ಇದೆ ನನ್ನ ಹತ್ರ. ಆಮೇಲೆ ನ್ಯೂ ಪ್ಲ್ಯಾಂಟ್ಸ್ ಹಾಕಿದ್ದೀನಿ ಟೊಮೆಟೊ, ಹಳೇದು ಇನ್ನೂ ಇದೆ, ಅದು ಇನ್ನೂ ಫ್ರೂಟ್ಸ್ ಬರ್ತಾ ಇದೆ. ಒಂದು 3-4 ಹಾಕಿದ್ದೀನಿ. ಸೊ ಅದು ಮುಗಿಯೋಷ್ಟರಲ್ಲಿ ನನಗೆ ನೆಕ್ಸ್ಟ್ ಟೊಮೆಟೊ ನನ್ನ ಫ್ಯಾಮ್ಲಿಗೆ ಆಗೋಷ್ಟು ಬರುತ್ತೆ. ನೋಡಿ, ಇಲ್ಲಿ ಒಂದು ಬದನೆ ಗಿಡ ಇದೆ ನಂದು. ಟೋಟಲ್ ನನ್ನ ಟೆರೆಸ್ ಮೇಲೆ ಒಂದು 3 ಬದನೆ ಗಿಡ ಇದೆ. ಆಮೇಲೆ ದಂಟು ಅಂತೀವಲ್ಲ, ರಾಜಗಿರಿ ಪಲ್ಯ, ಅದು ಹಾಗೆ ಬರ್ತಾ ಇದೆ. ಆಮೇಲೆ ಇಲ್ಲಿ ನೋಡಿ ಹೀರೆಬಳ್ಳಿ, ಒಂದು 3 ಹೀರೆಬಳ್ಳಿ ಇದೆ. ಇನ್ನು ಕಾಯಿ ಹೂವು ಸ್ಟಾರ್ಟಾಗಿ ಕಾಯಿ ಆಗ್ತಾ ಇದೆ. ನೆಕ್ಸ್ಟ್ ಇದು ನೋಡಿ ಅವರೇ ಬಳ್ಳಿ ಫುಲ್ ಪವರ್ಫುಲ್ಲಾಗಿ ಬಂದಿದೆ. ನೋಡಿ ಸೈಡಿಗೆ ಹಾಗೆ ನನಗೆ ಮೆಂತ್ಯ ಸೊಪ್ಪು, ಸೊಪ್ಪಿನ ಪಲ್ಯ ನಾನು ಹಾಕ್ತಾನೆ ಇರ್ತೀನಿ ಆಲ್ವೇಸು.
ನೆಕ್ಸ್ಟ್ ಇಲ್ಲಿ ನೋಡಿ ಬದನೆಕಾಯಿ, ಜವಾರಿ ಬದನೆಕಾಯಿ ಸೀಡ್ಸ್ ಇದು ನಾನು ಊರಿಂದ ತಂದು ಹಾಕಿದ್ದೆ. ನನಗೆ ಆಲ್ಮೋಸ್ಟ್ ಇಲ್ಲಾಂದ್ರೆ ಒಂದು 10 kg ಅಷ್ಟು ಬಂದಿರ್ಬೋದು. ನೆಕ್ಸ್ಟ್ ಸೌತೆ ಬಳ್ಳಿ ನೋಡಿ, ರೆಗ್ಯುಲರಾಗಿ ನನಗೆ 3-4 ವೀಕ್ಲಿ 3-4 ಸೌತೆಕಾಯಿ ಸಿಗ್ತಾಯಿದೆ. ಅದ್ರ ಜೊತೆಗೆ ಇಲ್ಲಿ ಪೇರು ಹಣ್ಣು ಆಲ್ರೆಡಿ ಕಾಯಿ ಬಿಟ್ಟಿದೆ, ನೀವು ನೋಡ್ಬೋದು. ಇದು ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದಂಗೆ ಇದು ಕಂಪ್ಲೀಟ್ಲಿ ಗ್ರಾಫ್ಟೆಡ್ಡು, ಹೂ ಬಿಟ್ಟಿದೆ ಆಲ್ರೆಡಿ. ಒಂದು 3-4 ಕಾಯಿ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಅಗೇನ್ ಒಂದು 3 ಟೊಮೆಟೊ ಗಿಡ ಇದೆ ಅದರಲ್ಲೇ, ಅದೇ ಪಾಟ್ಸಲ್ಲಿ. 2 ಸೌತೆ ಬಳ್ಳಿ ಇದೆ, ಆಗಲೇ ಒಂದು ತೋರಿಸಿದೆ, ಇದೊಂದು. ಆಮೇಲೆ ಇಲ್ಲಿ ಇದು ಮಸ್ಕ್ ಮಿಲನ್, ಅದು ಜಸ್ಟ್ ತೋರಿಸಿದಲ್ಲ, ಅದು ಮಸ್ಕ್ ಮಿಲನ್ನು ಈಗ ಜಸ್ಟ್ ಸೀಡ್ಸ್ ಹಾಕಿದ್ದೆ. ಸೊ ಇಲ್ಲಿ ಸೌತೆ ಬಳ್ಳಿ ಇದೆ. ಹಾಗೆ ಮತ್ತೆ ಪ್ರತಿ ಒಂದು ಪಾಟ್ಸಲ್ಲಿ ಒಂದೊಂದು ಟೊಮೆಟೊ ಗಿಡ ಇದೆ. ಹಾಗೆ ಸೊಪ್ಪಿನ ಪಲ್ಯ ನಾನು ಹಾಗೆ ಹಾಕಿರ್ತೀನಿ. ಇಲ್ಲಿ ನೋಡಿ ವಾಟರ್ ಮಿಲನ್ ಇದೆ, ಕಲ್ಲಂಗಡಿ. ಆಮೇಲೆ ಇಲ್ಲಿ ಹಾಗಲಕಾಯಿ ಬಳ್ಳಿ ಇದು. ಸೊ ಇಲ್ಲೊಂದಿದೆ, ಇಲ್ಲೊಂದಿದೆ. ಇದು ಆಲ್ರೆಡಿ ಹೂ ಬಿಡ್ತಾ ಇದೆ. ಒಂದು 3 ಬಳ್ಳಿ ಇದೆ ನನ್ನ ಹತ್ರ ಹಾಗಲಕಾಯಿ ಬಳ್ಳಿ. ಆಮೇಲೆ ಇದು ನೋಡಿ ಕೆಂಪು ದಂಟು ಅಂತೀವಲ್ಲ ಅದು. ಇದು ದಾಳಿಂಬ್ರೆ ಗಿಡ. ಆಮೇಲೆ ಮೆಣಸಿನ ಗಿಡ. ಈ ಮೆಣಸಿನ ಗಿಡ ಈ ಥರದ್ದು ಒಂದು 4ರಿಂದ 5 ಇದೆ. ಸೊ ನನ್ನ ಫ್ಯಾಮ್ಲಿಗೆ ಬೇಕಾಗುವಷ್ಟು ಬರ್ತಾನೆ ಇದೆ ಕಂಟಿನ್ಯೂಸ್ ಆಗಿ. ಇದು ನುಗ್ಗೆ ಗಿಡ. ಇದು ನನ್ನ ಹತ್ರ 2 ಪ್ಲ್ಯಾಂಟ್ಸ್ ಇದೆ ನುಗ್ಗೆ ಗಿಡದು. ಇಲ್ಲಿ ಒಂದು ಮತ್ತು ಈ ಕಡೆ ಸೈಡ್ ಈಗ ಸ್ಟೇಟ್ ನೋಡ್ತಾ ಇದ್ರಲ್ಲ ಇಲ್ಲೊಂದು. ಇದು ಪಪ್ಪಾಯಿ, ಇದೇನು ಬೆಳೀತಾ ಇದೆ, ಬಟ್ ಇನ್ನೂ ಕಾಯಿ ಏನು ಸ್ಟಾರ್ಟ್ ಆಗಿಲ್ಲ. ಮೇ ಬಿ ಹೂವು ಸ್ಟಾರ್ಟ್ ಆಗ್ತಾ ಇದೆ, ಇನ್ನೊಂದು ವೀಕಲ್ಲಿ ಸ್ಟಾರ್ಟ್ ಆಗುತ್ತೇನೋ. ಸೊ ಇದು ಒಂದು ನುಗ್ಗೆ ಗಿಡ ಇದೆ. ಅದ್ರ ಕೆಳಗಡೆ ನೋಡ್ತಾ ಇರೋದು ಟೀ ಲೀಫ್ ಅಂತ ಕರಿತೀವಿ, ಅದು ಕೂಡ ಇದೆ. ಇದು ಬದನೆ ಗಿಡ. ಇಲ್ಲೊಂದು ಸುಮ್ಮನೆ ಹಂಗೆ ಫ್ಲವರ್ದು ಹಾಕಿದ್ದೀನಿ, ಇದು ಚೆನ್ನಾಗಿ ಬರುತ್ತೆ. ಇದು ಹಾಗಲ ಬಳ್ಳಿ ಇದು. ಇಲ್ಲೊಂದು ಬದನೆ ಗಿಡ ಇದೆ. ಸೊ ರೆಗ್ಯುಲರಾಗಿ ನನಗೆ ಒಂದು ವೀಕಿಗೆ ಆಲ್ಮೋಸ್ಟ್ ಒಂದು 1 kg ಬದನೆಕಾಯಿ, ಒಂದು 2-3 kg tomato ಗಿಡ ನನ್ನ ಫ್ಯಾಮ್ಲಿಗೆ ಸಾಕಾಗೋಷ್ಟು ಬರ್ತಾನೆ ಇದೆ ರೆಗ್ಯುಲರಾಗಿ. ಮೆಣಸಿನ್ಕಾಯಿನೂ ಅಷ್ಟೇ ರೆಗ್ಯುಲರಾಗಿ ಬರ್ತಾಯಿದೆ. ಪಾಲಕ್ ಬರ್ತಾಯಿದೆ, ಸೌತೆಕಾಯಿ ಬರ್ತಾಯಿದೆ. ಸೊ ನೀವು ನೀಟಾಗಿ ಮಾಡಿಕೊಂಡ್ರೆ ನಮ್ಮ ಫ್ಯಾಮ್ಲಿಗೆ ಎಷ್ಟು ಬೇಕೋ ಅಷ್ಟು ಆರಾಮಾಗಿ ಬೆಳಿಬೋದು. ನೋಡಿ ಮೆಣಸಿನ್ಕಾಯಿ ಗಿಡ ನೋಡ್ತಾ ಇದ್ದೀರಿ. ಸೊ ಅಲ್ಲಿ ಸ್ಟ್ರೇಟ್ ಕಾಣ್ತಾ ಇರೋದು ಮಾವಿನ ಗಿಡ, ಅದು ಗ್ರಾಫ್ಟೆಡ್ಡು, ಜಸ್ಟ್ ಹೂ ಬಿಡ್ತಾ ಇದೆ ಇವಾಗ. ಆಮೇಲೆ ಸೆಂಟ್ರಲ್ಲಿ ನನಗೆ ಒಂದು ಚಿಕ್ಕ ಗಿಡ ಇದೆ, ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೆ ನಿಮಗೆ. ಆಲ್ರೆಡಿ ಹೂ ಬಿಟ್ಟಿದೆ ಮತ್ತು ಕಾಯಿ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಸೊ ಇದಿಷ್ಟು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಡಿಸೀಸ್ ಹೆಂಗೆ ಕಂಟ್ರೋಲ್ ಮಾಡ್ಬೋದು ಪ್ಲ್ಯಾಂಟ್ಸ್ ಅಂತ ಇನ್ನೊಂದು ವಿಡಿಯೋ ಮಾಡ್ತಾ ಇದ್ದೀನಿ. Thank you so much.